ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಈ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ನಾವು ಈ Kubota mini tractor ಬಗ್ಗೆ ಮಾತಾಡ್ತಾ ಇದ್ವಿ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಒಂದು ಮಾರಾಟದ ಮಾಹಿತಿಯನ್ನು ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಕುಬೋಟಾ. ಈ ಕುಬೋಟಾ ಟ್ರ್ಯಾಕ್ಟ್ರು ಮಾರಾಟಕ್ಕೆ ಬಂದಿದೆ. ಹಾಗೆ ಇದರ ಜೊತೆಗೆ ಒಂದು ರೂಟಾವೇಟರು ಹಾಗೂ ಈ ಕಬ್ಬಿನ ಸಾಲು ಬಿಡುವಂತಹ ದಿಂಡು ಹಾಗೂ ಬಡರಮ ಮತ್ತು ಹರಗುವ ದಿಂಡು ಈ ಟ್ರ್ಯಾಕ್ಟರ್ನ ಒಂದು ಜೊತೆಗೆ ಇದೆ. ಈ ಟ್ರ್ಯಾಕ್ಟರ್ನ ಒಂದು ಸೆಟ್ ಫುಲ್ಲು ಮಾರಾಟಕ್ಕೆ ಬಂದಿರೋದು ಸ್ನೇಹಿತರೆ. ಇನ್ನು ಈ ಟ್ರ್ಯಾಕ್ಟರ್ನ ಮಾಡಲ್ ಬಂದು 11/2022 ಸ್ನೇಹಿತರೆ. 22ನೆಯ ಎಂಡ್ ಇದು, ಅಂದರೆ ನೀವು 23 ಅಂತ ಹಿಡ್ಕೋಬೋದು, ಕೇವಲ ಒಂದು ತಿಂಗಳಷ್ಟೇ. ಈ ಟ್ರ್ಯಾಕ್ಟರ್ನ ಒಂದು ಮಾಡಲು 22 ಹಾಗೂ 11ನೇ ತಿಂಗಳು. ಹಾಗೆ ಇದರ ಒಂದು ಲೊಕೇಶನ್ ಬಂದು ಸ್ನೇಹಿತರೆ, ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟ್ನಲ್ಲಿ ಈ ಟ್ರ್ಯಾಕ್ಟ್ರು ನಿಮಗೆ ನೋಡೋಕ್ಕೆ ಸಿಗುವಂತಹದ್ದು. ಹಾಗೆ ಈ ಟ್ರ್ಯಾಕ್ಟರ್ನ ಓನರ್ಶಿಪ್ಪಲ್ಲಿ ಇದು ಕೇವಲ ಮೊದಲನೇ ಓನರ್ ಆಗಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಓನರ್ ಹೇಳ್ತಿರೋ ರೇಟ್ ಬಂದು 5,60,000 ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕ್ಕೋದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ.